Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, YouTube subscribe ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನನ್ನ ಒಂದು ನಗುಮುಖ ನೋಡಿ ಏನೋ ಗೌಡ್ರು ವಿಶೇಷ ಹೇಳತ್ತಾರಂತ ನೀವೆಲ್ಲ ತಿಳಿದಿರ್ತಾರೆ. ಯಾವಾಗೂ ನಗುಮುಖದಿಂದನೇ ಇರ್ತೇನೆ ನಾ. ಆದ್ರ ಆ ಸಂದರ್ಭ ಹೇಳೋ ಸಂದರ್ಭ ಬಂದಾಗ ಅದು ಆಟೋಮೆಟಿಕ್ ಆಗಿ ನಮ್ಮ ಮುಖ ಅದು ಸಾಂದರ್ಭಿಕವಾಗಿ ಬದಲಾಗ್ತಿರ್ತೈತೆ. ಅದು ಒಟ್ಟಾರೆ ಒಂದು ಇಂಥ ಖುಷಿ ವಿಚಾರ. 5-5.5 ವರ್ಷದಿಂದ ಪ್ರಾರಂಭ ಆದಂತ ಒಂದು Garddi Gammath YouTube channel, ಆ ಫಸ್ಟ್ ಡೇ ಫಸ್ಟ್ ಎಪಿಸೋಡ್ ಕನ, ಮೊದಲೇ ದಿನ ಪ್ರಾರಂಭ ಆದಂತ ಒಂದೇ ಎಪಿಸೋಡ್ ಕನ ಒಬ್ಬರ ಹಿರಿಯ ರಾಜಕಾರಣಿ ನಮ್ಮ ಮ್ಯಾಗ ಕೇಸ್ ದಾಖಲಾಕ ಗುದ್ದಾಡಿದ್ರು. ಒಂದೇ ದಿವ್ಸಕ್ಕೆ ಫಸ್ಟ್ ಡೇನ ಎಪಿಸೋಡ್ ಆದದಕ್ಕೆ ಸಾಧಾರಣ ಎಲ್ಲಾ ಹಿರಿಯ ವಕೀಲರ ಕೂಡ ಚರ್ಚಾ ಮಾಡಿ ಅದನ್ನ ಕೇಸ್ ಹಾಕಕ್ ಬರೋದಿಲ್ಲ, ಡಿಫಾಮೇಟರಿ ವರ್ಡ್ ಇಲ್ಲ ಅಂದಾಗ ಬಿಟ್ಟಿದ್ರು ಅದನ್ನ. ಇವತ್ ನೆನಪಾಗ್ತೈತಿ ನನಗದ. ಯಾಕಂದ್ರ ಅವ್ರಿಗೆ ಗೊತ್ತಿತ್ತ ಈ ವಾಹಿನಿ ಬೆಳೀತಂದ್ರ ಇದು ಯಾರ ಕೈಗೂ ಸಿಗುದಿಲ್ಲ, ನಿರ್ಭಿಡೆಯಿಂದ ನಿಷ್ಪಕ್ಷಪಾತವಾಗಿ ನಾನಿ ಅಣ್ಣವ್ರನ್ನ ಅವ ಭ್ರಷ್ಟಾಚಾರ ಮಾಡಿದವರ, ದೌರ್ಜನ್ಯ ಮಾಡಿದವರ, ಅಧಿಕಾರ ದುರುಪಯೋಗ ಮಾಡ್ಕೊಂತಂದವ್ರು ಎಲ್ಲರಿಗೂ ಬೆನ್ನ ಹತ್ತೈತೆ ಅನ್ನೋದು ಅವತ್ತು ಅವ್ರು ತಿಳ್ಕೊಂಡಿದ್ರ ಆ ರಾಜಕಾರಣಿ. ಅವತ್ತು ಅವ್ರು ಮಾತಾಡ್ತಾ ಮಾತಾಡ್ತಾ ಒಂದು ಸಂದರ್ಭದಾಗ ಹೇಳಿದ್ರು ಅವ್ರು, ಲಕ್ಷ್ Youtube ದಾಗ ಒಂದು ಯೂಟ್ಯೂಬ್ ಯಾರು ಎಷ್ಟು ಜನ ನೋಡ್ತಾರ ಅದನ್ನ ನೋಡ್ತಾರೋ ಮರಿತಾರೋ ಅಂತ ಏನೇನೋ ಮಾತಾಡಿದ್ರು ಪಾಪ ಅವರು. ಮಾತಾಡ್ಲಿ, ಯಾಕಂದ್ರೆ ಈ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗ ಮಾತಾಡೋದು ಅವರ ಒಂದು ಸ್ವಾತಂತ್ರ್ಯ, ಅದ ಏನು ಮಾಡಕ್ ಬರೋದಿಲ್ಲ ಮಾತಾಡೋ. ಅನೇಕ ಜನ ಈ ವಾಹಿನಿ ಚಾಲು ಆದಾಗ ಈ ಬಾಪುಗೌಡ 2 ದಿವಸ ನಡೆಸ್ತಾನೆ ಇದನ್ನಂತೂ ಮಾತಾಡಿದ್ರು. ನನ್ ಕೂಡ ಇದ್ದವ್ರ, ನನ್ ಕೂಡ ಖಾಯಂ ಇದ್ದವ್ರನ್ನ ಮಾತಾಡಿದ್ರು, ಎಷ್ಟು ಜನ ನೋಡ್ತಾರಂತಿದ್ರು. ಆದ್ರೆ ಒಂದು ಶಿಸ್ತುಬದ್ಧ ಆ ಪತ್ರಿಕೆಯನ್ನ, ಯಾಕಂದ್ರೆ ನಮ್ಮ ರಕ್ತದಾಗ ಪತ್ರಿಕೋದ್ಯಮ ಬಂದೈತೆ. ನಮ್ಮ ತಂದೆಯವರ ಬಹಳ ಸಲ ಹೇಳಿದೆ ನಾನು, ಲಂಕೇಶ, ಇವತ್ತು ಪಾಟೀಲ್ ಪುಟ್ಟಪ್ಪ, ಇವತ್ತು ಚಂದ್ರಶೇಖರ್ ಪಾಟೀಲ, ಇವತ್ತು ಚಂದ್ರಶೇಖರ್ ಕಂಬಾರ, ಅನೇಕ ಸಾಹಿತಿಗಳು ಕೂಡ ನಿಕಟವಾದ ಬಸವರಾಜ್ ಕಟ್ಟಿಮನಿ ನಮ್ಮ ಮನೆಗೆ ಬರ್ತಿದ್ರು. ಅನೇಕ ಸಾಹಿತಿಗಳು, ಕಾದಂಬರಿಕಾರ, ಇವತ್ತ ರೈತ ಹೋರಾಟಗಾರ, ಒಂದು ಹೋರಾಟ ಮನೋಭಾವ, ಎಲ್ಲೇ ಅನ್ಯಾಯ ಆಗೈತೆ ಅಂದ್ರ ನಮ್ಮ ರಕ್ತದಾಗ ಅದನ್ನ ಪ್ರತಿಭಟಿಸುವ ಶಕ್ತಿ ಕೊಟ್ಟಿದ್ದಾನೆ. ಹಂಗನ ಇವತ್ತ ನಾನು ವಾಹಿನಿ ರೈತ ಪರ, ಕಾರ್ಮಿಕ, ಕೃಷಿ ಕೂಲಿ ಕಾರ್ಮಿಕರ ಪರ, ನೌಕರರ ಪರ, ಒಟ್ಟಾರೆ ಎಲ್ಲೇ ಅನ್ಯಾಯ ಆಗತೈತೆ ಅಂದ್ರ ಅಲ್ಲಿ ಈ ಒಂದು Garddi Gammath ಇರ್ತೈತೆ. ಯಾಕಂದ್ರೆ ಇತ್ತೀಚಿನ ದಿನಮಾನದಾಗಂತೂ ಇವತ್ತ ಯಾರು ನೇರವಾಗಿ ಎಲ್ಲೇ ಏನ ಅಂತ ದೊಡ್ಡ ಸ್ಕ್ಯಾಮ್ ಇದ್ರೆ ತಂದು ಸರಳ Garddi Gammath ಕೊಡ್ತಾರೆ. ಹಂಗ ನನ್ನ ಇದು ಇನ್ಫಾರ್ಮೇಟರ್, ನನ್ನ ವೀಕ್ಷಕರ ಅಥವಾ ಒಂದು ಇನ್ಫಾರ್ಮೇಟರ್ ಇವತ್ Garddi Gammath ಕೊಟ್ರೆ ನಕ್ಕಿ ಇಂಪ್ಯಾಕ್ಟ್ ಆಗ್ತೈತಪ್ಪ, ಅದ ಇಂಪ್ಯಾಕ್ಟು ಆಗ್ತೈತಿ. ಮತ್ತ ಅವ್ರ ಯಾರಿಗೂ ಕೇಳ್ದ ಹಾಕೇ ಬಿಡ್ತಾರ, ನಾನೇನು ಅವ್ನು ಬಿಡುದಿಲ್ಲ ಅನ್ನೋದೊಂದ ಇಡೀ ಒಂದು ಕರ್ನಾಟಕ ರಾಜ್ಯದಾಗ ಒಂದ್ Garddi Gammath ಛಾಪ್ ಬಿದ್ದೈತಿ. ಎಲ್ಲೇ ನೋಡ್ರಿ ನೀವು, ಅನೇಕ ಜನ ಬಹಳ, ನಾ ಹೇಳ್ಕೋತ ಕುಂದ್ರೆ ತಾಸ 2 ತಾಸ ಬೇಕು. ಎಷ್ಟು ಜನ ಅಧಿಕಾರಿಗಳಾತು, ರಾಜಕಾರಣಿಗಳಾತು, ಇವತ್ತ Garddi Gammathನ ಇವತ್ ಬೆಳಿಗ್ಗೆ ಕೂಡ ಬೇಡ್ಕೋತಿರ್ತಾರೆ. ಬಹಳಷ್ಟು ಜನ ಸರ್ಕಾರಿ ಅಧಿಕಾರಿಗಳು ಬೆಳಿಗ್ಗೆ ಇವತ್ ನಮ್ದು ಬರ್ಲಿಲ್ಲ ಅಂದ್ರೆ ಸಾಕಪ್ಪ, ಇವತ್ತಿನ ದಿವ್ಸ ನಾವು ಫ್ರೀ ಅದು ಅಂತಾರೆ. ರಾಜಕಾರಣಿಗಳು ಹಂಗ. ಇವತ್ತ ಸಮಾಜದಾಗ ಸುಗಲಾಡಿತನ ಮಾಡುವಂತ ಎಷ್ಟು ಜನ ಅದಾರಲ್ಲ, ಇವತ್ ನಮ್ Garddi Gammathದಾಗ ಬರಬಾರ್ದು ಅನ್ನುವಂತ ಒಂದು ಮೂಡ್ನ್ಯಾಗ ಇರ್ತಾರ. ಆದ್ರ ಒಮ್ಮೆ ಒಂದೊಂದ್ ದಿವ್ಸ 2, 3, 4, 5 ಎಪಿಸೋಡ್ ನಾವು ಕಂಟಿನ್ಯೂ ಒಂದ ಜನರಿಗೆ ನಿಜವಾದ ಒಂದು ಸುದ್ದಿಗಳನ್ನ ಬಿತ್ತರಿಸ್ತೇವೆ. ಯಾವುದು ಅಂಜಿಕೆ ಅಳೆ ಇಲ್ದ, ಯಾವ ಇನ್ನ ಮಠ ಜಿ ಅಂದ ರೀ ಅಂದ ನಮ್ಮ ವಾಹಿನಿ ನಡೆದಿಲ್ಲ. ಆದ್ರೆ ಇವತ್ತೊಂದ ಖುಷಿ ವಿಚಾರ ನಿಮ್ಮ ಮುಂದೆ ಹೇಳಕ್ ನಂಗೆ ಬಹಳ ಖುಷಿ ಅನಿಸ್ತೈತಿ. ಲಕ್ಷದಾಗಿನ ಒಂದು Youtube ಒಂದ 90 ದಿವಸದಾಗ, ಲಕ್ಷದಾಗಿನ ಒಂದು Youtube 90 ದಿವಸದಾಗ ಅಂದ್ರ 18 ಜುಲೈದಿಂದ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ 15 ಮಟ, ಎಷ್ಟು? 18 ಜುಲೈದಿಂದ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ 15, 3 ತಿಂಗಳದಾಗ 1 ಕೋಟಿ 30 ಲಕ್ಷ ಜನ ನನ್ನ ವಾಹಿನಿಯನ್ನು ವೀಕ್ಷಣೆ ಮಾಡಿದ್ದಾರೆ. ನನಗೆ ಏನ್ ಇದಕ್ಕಿಂತ ಹೆಚ್ಚಿನ ಖುಷಿ ಏನ್ ಬೇಕ್ರಿ? 3 ತಿಂಗಳದಾಗ 1 ಕೋಟಿ 30 ಲಕ್ಷ ಜನ ಇವತ್ತ ನನ್ನ ವಾಹಿನಿ ವೀಕ್ಷಣೆ ಮಾಡಿದಾರೆ ಅಂದ್ರೆ ಇದಕ್ಕಿಂತ ಪುಣ್ಯವಾನ ಏನ್ ನಾನು? ಇದಕ್ಕಿಂತ ನನ್ನ ವೀಕ್ಷಕರ ಬೆಂಬಲ, ಇವತ್ತು ಅವ್ರ ಲೈಕ್, ಶೇರ್, ಕಮೆಂಟ್ ಮಾಡೋದ್ ನೋಡ್ರೆ ನಾನು ಏನ್ ಹೊಸದ್ ಕೊಡ್ಬೇಕಪ್ಪ? ಯಾರ ಒಂದ ಈ ಜನರ ವಿರುದ್ಧ ಹೊಂಟಾರಲ್ಲ ಅಂತವ್ರ ವಿರುದ್ಧ ನಾವು ಹೇಳ್ಬೇಕು, ತಿಳಿಸಿ ಹೇಳ್ಬೇಕು, ಇನ್ನೂ ಒಟ್ಟು ಹೆಚ್ಚು ಹೇಳ್ಬೇಕು ಅನ್ನೋ ಹಂಗ್ ಬರತೈತಿ. ಯಾರ ನಾನೇನಾದ್ರು ಬಿಟ್ಟಿಲ್ಲ, ನಾನೇನು ಅಧಿಕಾರಿಗಳನ್ನ ಬಿಟ್ಟಿಲ್ಲ, ಎಲ್ಲಾ ಗುದ್ದಾಡ್ರಿ, ಏನ್ ಮಾಡಬಾರ್ದೆಲ್ಲ ಅದನ್ನ ಏನ್ ಮಾಡಕ್ ಸಾಧ್ಯ ಐತೆ ಎಲ್ಲ ನನಗ ತ್ರಾಸ ಕೊಡುವಂತ ಇದು ನಡೆದ್ರು ಈ ಕಣಬರ್ಗಿ ಸಿದ್ದೇಶ್ವರ ನನ್ನ ಮ್ಯಾಗ ನಾನು ನಿಮ್ಮ ದೇವರಂತ ವೀಕ್ಷಕರು ನನ್ ಗುಡಿಯದರಿ. ಬರೀ ಒಂದ ನನ್ನ ಏನೋ ಒಂದು ಇದ್ರಾಗ ಹಾಕು ಗುದ್ದಾಡಿದಾಗ ಸುಮಾರು ಲಕ್ಷ ಗಂಟ್ಲೆ ಜನ ನೋಡಿ 1,000 ಗಂಟ್ಲೆ ಜನ ಕಮೆಂಟ್ ಮಾಡ್ರಿ ನಿಮ್ ಹಿಂಬದೇವ್ ಅಂತೇಳಿ. ಆಮೇಲೆ 4-5 ಸಾವಿರ ಗಂಟ್ಲೆ ಜನ ಲೈಕ್ ಮಾಡ್ತಾರೆ ಒಂದೊಂದು ಎಪಿಸೋಡ್ಕ. ಇವತ್ತ 30 ಲಕ್ಷಕ್ಕಿಂತ ಒಂದ್ ಎಪಿಸೋಡ್ 30 ಲಕ್ಷಕ್ಕಿಂತ ಹೆಚ್ಚು ನೋಡಿದ 2 ಎಪಿಸೋಡ್ ಅದಾವ. 20 ಲಕ್ಷ ಆತು, 5 ಲಕ್ಷ, 10 ಲಕ್ಷ. ಈ ಡೈಲಿ ಏನಿಲ್ಲ ಅಂದ್ರೂ ತೆಗೆದ್ ನೋಡ್ರಿ ನೀವು, 1 ಲಕ್ಷ ಓಡಿರ್ತೈತಿ. ಯಾವ್ದೋ ಒಂದು ಎಪಿಸೋಡ್ ಬಿಡುವುದ 1 ಲಕ್ಷ ಒಟ್ಟು ಅವತ್ತಿನ ವ್ಯೂವರ್ಸ್ ಆಗಿರ್ತಾರ. ನಂಗೆ 2 ಬಿಡ್ಲಿ 3 ಬಿಡ್ಲಿ ಟೋಟಲ್ ನೀವು ತಕ್ಕೋತ ಹೋದ್ರಂದ್ರೆ ಈಗ ವ್ಯೂವರ್ಸ್ ಚಾರ್ಟ್ದಾಗ ನೀವು ತೆಗೆದ್ ನೋಡಿದ್ರೆ 18 ಜುಲೈ ಆಗಸ್ಟ್ ದಿಂದ ಸೆಪ್ಟೆಂಬರ್ ಅಕ್ಟೋಬರ್ 15ರ ಮಟ್ಟ 1 ಕೋಟಿ 30ಲಕ್ಷ ಜನ ನನ್ನ ವಾಹಿನಿ ವೀಕ್ಷಣೆ ಮಾಡಿದ್ದಾರೆ. ಇದು ಕರ್ನಾಟಕದ ಜನಸಂಖ್ಯೆ ಎಷ್ಟು ಭಾಗ ಆಗ್ತೈತಿ, ಎಷ್ಟ ಏನ ಹೇಳುದಿಲ್ಲ. ಹಿಂಗ 5.5 ವರ್ಷದಿಂದ ಎಷ್ಟು ಕೋಟಿ ನೋಡಿದಾರ ನನಗೆ ಲೆಕ್ಕ ಹಾಕಕ್ ಆಗವತ್ತು. ನನ್ನ ಪೆನ್ನು ಓಡಾತು, ಅದನ್ನ ಅಂಕಿ ಕೂಡ್ಸಾಕ ಕಳ್ಯಾಕನು ಆಗವತ್ತು. ಇದು ಬರೀ 90 ದಿವಸದಷ್ಟ ಲಕ್ಷ ನಾನು ನಿಮ್ಗೆ ಲೆಕ್ಕ ಹೇಳಿದ್ದೇನೆ. ಈ Garddi Gammath ಯಾವಾಗೂ ನಾನು ವೀಕ್ಷಕರಿಗೆ ಹೇಳ್ತೇನೆ, ನನ್ನ ವ್ಯೂವರ್ಸ್ ಹೇಳ್ತೇನೆ, ನನ್ಗ ಲೈಕ್ ಶೇರ್ ಮಾಡೋರಿಗೆ ತಲೆಬಾಗಿ ನಮಸ್ಕಾರ ಮಾಡ್ತೇನೆ ನಾನು. ಯಾಕಂದ್ರ ನೀವು ಲೈಕ್ ಶೇರ್ ಕಮೆಂಟ್ ಮಾಡೋದ ನನಗೆ ಉತ್ತೇಜನ ಕೊಡ್ತೈತಿ. ಅದಕ್ಕೆ ನಾನು ನನ್ನ ಈಗೇನ ಒಟ್ಟಾರೆ ನನ್ನ 5.5 ವರ್ಷದಿಂದ ಏನ ನನ್ನ ವಾಹಿನಿ ವೀಕ್ಷಣೆ ಮಾಡತ್ತಾರಲ್ಲ ಅವ್ರಿಗೆ ಮತ್ತೊಮ್ಮೆ ಕೋಟಿ ಕೋಟಿ ನಮಸ್ಕಾರ ಸಲ್ತೇನು. ನಾ ಕಮೆಂಟ್ thanks ಅಂತ ರಿಪ್ಲೈ ಕೊಡ್ಲಾರ ಕ್ಷಮೆನೂ ಕೇಳ್ತನು. ದಯಮಾಡಿ ಇವತ್ತು ನೂರಾರು ಜನ ಕಮೆಂಟ್ ಮಾಡೋದ್ರಿಂದ ಅದನ್ನ ನಮ್ಗ ಮಾಡಕ್ಕಾಗವತ್ತು, ಅದಕ್ಕೆ ಕ್ಷಮೆ ಇರ್ಲಿ. ಈ ಏನ್ ಹೇಳ್ತಿರ್ತಾರಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತೀನಿ. 1 ಕೋಟಿ 30 ಲಕ್ಷ 39 ದಿವಸದಾಗ ನೋಡಿದ್ದ ಬಹುತೇಕ ಇದ ನನ್ನ ಅಂದಾಜ್ಲೆ ನಮ್ಮ ಆಜು ಬಾಜು ಯಾವ Youtube ದವ್ರದ್ದು ಇಷ್ಟು ವ್ಯೂವರ್ಸ್ ಆಗಿಲ್ಲ ಅಂತ ಏನೋ ಅನಿಸ್ತೈತೆ. ಆದ್ರೂ ಅದಕ್ಕ ನಾನು ಬಹಳ ಈ ವೀಕ್ಷಣೆ ಮಾಡಿದವ್ರಿಗೆಲ್ಲ ಮತ್ತೊಮ್ಮೆ ನಮಸ್ಕಾರ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ, ನಮಸ್ಕಾರ.